ಜಿ ಹುಜೂರ್ ಅನ್ಬೇಕು, ನೀನು ನೀನೇ ದೊಡ್ಡವನಣ್ಣ ಅನ್ನೋದು, ನೀನೇ ಬಾಸ್ ಅನ್ನೋದು, ಇದೆಲ್ಲ ಒಂದು ಕಾಲಕ್ಕಿತ್ತು ಸರ್.
ಹಾ, ಹೌದು.
ಈಗ ನಾನು ಮನೆಯಿಂದ ಹೊರಡ್ಬೇಕು, ಇದು ಈಗ ರಾಹುಕಾಲನ, ಇದು ಮಾಡಬೇಕಾ ಬೇಡ, ಇದು ಗುಳಿ ಕಾಲ, ಇದು ಮಾಡಬೇಕಾ ಬೇಡ, ಇದು ಇದು ಒಳ್ಳೆ ಮುಹೂರ್ತ, ಇವಾಗ ಮಾಡಿದರೆ ಆಗತ್ತೆ, ಅದಲ್ಲ ಸರ್. ಒಳ್ಳೆ ಕೆಲಸ ಮಾಡೋಕ್ಕೆ ಹೊರಟ್ರೆ ಅದೇ ಒಳ್ಳೆ ಮುಹೂರ್ತ.
ಅಜಯನ ವಿನಯ ಮತ್ತು ಈ ಒಂದು ರೀತಿಯ ಒಳ್ಳೆ ಹುಡುಗ ಅನ್ನುವಂಥ ಒಂದು ಔಟ್ಲುಕ್ ಇದೆಯಲ್ಲ, ಅದು ನಿಮ್ಮ ವ್ಯಕ್ತಿತ್ವನ ಅಥವಾ ಅದು ಅಭಿನಯ?
ಬಟ್ ಕೆಟ್ಟದ್ದು ಮಾಡೋಕ್ಕೆ ಹೋಗಿ ಕೆಟ್ಟವನಾಗಿರಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಸಿನಿಮಾದಲ್ಲಿ ಸಾಕಷ್ಟು ಕಡೆ ಕಿತ್ತಾಡಿದ್ದು, ಜಗಳ ಆಡಿದ್ದು ಆ ಕಥೆಗೋಸ್ಕರ ಹೊರತು, ಬಟ್ ಆ ಕೆಲಸಕ್ಕಾಗಿ ಕಿತ್ತಾಡಿರ್ತೀವಿ. ವೈಯಕ್ತಿಕವಾಗಿ ಯಾರ ಹತ್ರನೂ ಕಿತ್ತಾಡಿಲ್ಲ, ವೈಯಕ್ತಿಕವಾಗಿ ಯಾರಿಗೂ ನಾನು ತೇಜೋವಧೆ ಮಾಡಿಲ್ಲ. ಕನಸೇನಿತ್ತಲ್ಲ ಅದು ನಿಜ, ಇದಕ್ಕೆ ನಾನು ಹುಟ್ಟಿದೆ ಅನ್ನೋದು ನನಗೆ ಹೇಳ್ಕೊಟ್ಟಿದೆ cinema. I was born for cinema ಅನ್ನೋದು ಹೇಳ್ಕೊಟ್ಟಿದೆ.
ಸಿನಿಮಾ ಮಾತ್ರ ಕಾಣುತ್ತೆ, ಒಂದು ಹೈಟನ್ನು ತೋರಿಸ್ತದೆ, ಅದರ ಬೆನ್ನಲ್ಲೇ ಒಂದು ಪಾತಾಳವನ್ನು ಅದು ನಿಮಗೆ ಅನುಭವಕ್ಕೆ ದಕ್ಕುತ್ತದೆ. ಇದು ಎರಡನ್ನು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಅಲ್ವಾ ಅದು?
ಬಟ್ ಅದೇ ಅನುಭವ ಕಲಿಸ್ಬಿಡುತ್ತೆ ಸರ್. ಒಂದು ಒಂದು ಸುದೀರ್ಘವಾದಂಥ ಅನುಭವ ಎಲ್ಲನೂ ಕಲಿಸ್ಬಿಡುತ್ತೆ. ಬ್ಯಾಲೆನ್ಸ್ ಮಾಡೋದು ಅದು ಆಟೋಮೆಟಿಕ್ಲಿ ಕಲ್ತು ಬಿಡ್ತಾನೆ ಒಬ್ಬ ಮನುಷ್ಯ.
ನೀವು ಜ್ಯೋತಿಷ್ಯ ನಂಬ್ತೀರಲ್ವ, ಅಥವಾ ಜ್ಯೋತಿಷ ಬಗ್ಗೆ ತಿಳುವಳಿಕೆ ಅಷ್ಟೇ ಇದೆಯಾ?
ಆಹಾ, ಅಲ್ಲ, ನಂಬ್ತೀನಿ, ಅದು ಇರ ಇರೋದು ಸತ್ಯ, ಅದು ನಿಜ. ಅಂದರೆ ದೊಡ್ಡವ್ರು ಹಿರಿಯ ಕಾಲಿಂದ ಮದ್ ಮಾಡಿದ್ದಾರೆ.
ಹೌದು
ಅದಕ್ಕೆ ಈಗ ಈಗ ಸೈನ್ಸ್ಗಳು ಎಷ್ಟೊಂದು ಕಂಡುಹಿಡಿತಾ ಇರೋದು ಆಗಲೇ ಅವರು ಕಂಡುಹಿಡಿದಿದ್ದಾರೆ.
ಹೌದೌದು.
ಈಗ ಕ್ಲಸ್ಟರ್ಸ್ ಆಫ್ ಸ್ಟಾರ್ಸ್ ಏನು ಅದೇ ನಾವು ರಾಶಿ ಅನ್ನೋದು. ಸೊ ಅವತ್ತು ಇವತ್ತು ನಾವು ದೂರ್ಬೀನ್ ಹಾಕಿ ಅದನ್ನೆಲ್ಲ ಡಿಸೈನ್ ಮಾಡಿ ಇದು ಈ ಆಕಾರದಲ್ಲಿ ಕಾಣುತ್ತೆ, ಇದು ಮೇಷರಾಶಿ, ಇದು ಮೀನ ಮೀನು ಶೇಪಲ್ಲಿ ಕಾಣಿಸುತ್ತೆ, ಇದು ಮೀನ ರಾಶಿ.
ಹಾಂ,
ಅವಾಗ ಅಂದರೆ ಇವಾಗ ಅದೊಂದು ಅವೆಲ್ಲ ಹಾಕಿ ಹಿಂದಿನ ಋಷಿಮುನಿಗಳು ಅದನ್ನು ನೋಡಿ ಹೆಂಗೆ ಕಂಡುಹಿಡಿತಾರೆ.
ಅವ ನಮ್ಮಲ್ಲೇ ಸಾವಿರಾರು ವರ್ಷದ ಹಿಂದೆನೇ.
ಸೊ ಅದು ನಿಜ, ಅದು it is hundred percent true. But ಅದಕ್ಕಿಂತ ಮೇಲೆ ಒಂದು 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 ಶಕ್ತಿ ಅನ್ನೋದಿದೆ sir. That is our will power. ತುಂಬ ಪ್ರೀತಿಸಿ, ತುಂಬ ಶ್ರದ್ಧೆಯಿಂದ ಅದು ಏನಾದರೂ ಒಂದು ಆಗಬೇಕು ಅನ್ನೋದಕ್ಕೆ ನೀವು ಶ್ರಮ ವಹಿಸಿದರೆ ಅದಕ್ಕೆ ಪ್ರತಿಫಲ ಕೊಡೋದಕ್ಕೆ ಒಂದು ಒಬ್ಬ ದೇವರು ಅನ್ನೋದಿದ್ದಾನೆ. ಅದನ್ನು ನಾನು ಜಾಸ್ತಿ ನಂಬ್ತೀನಿ. ಈ ಅಸ್ಟ್ರಾಲಜಿ is true, but ಪ್ರತಿಯೊಂದು ನಾನು ಅದನ್ನು ನೋಡಿ ಫಾಲೋ ಅಂತ ಮಾಡಲ್ಲ.
ಹಾಂ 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 ಹಾಂ.
ಈಗ ನಾನು ಮನೆಯಿಂದ ಹೊರಡಬೇಕು, ಇದು ಈಗ ರಾಹುಕಾಲನ, ಇದು ಮಾಡಬೇಕಾ ಬೇಡ, ಇದು ಗುಳಿ ಕಾಲ, ಇದು ಮಾಡಬೇಕಾ ಬೇಡ, ಇದು ಇದು ಒಳ್ಳೆ ಮುಹೂರ್ತ, ಇವಾಗ ಮಾಡಿದರೆ ಆಗತ್ತೆ, ಅದಲ್ಲ ಸರ್. ಒಳ್ಳೆ ಕೆಲಸ ಮಾಡೋಕ್ಕೆ ಹೊರಟ್ರೆ ಅದೇ ಒಳ್ಳೆ ಮುಹೂರ್ತ. ಅದನ್ನು ಬಿಲೀವ್ ಮಾಡ್ತೀನಿ ನಾನು. I believe astrology, I follow my principles and will power. ಅದು ಇರೋ ಡಿಫ್ರೆನ್ಸ್. ಅದನ್ನು ನಾನು ನಿರಾಕರಿಸಲ್ಲ, ಇದು ಸುಳ್ಳು ಅನ್ನೋದು ಹೇಳಲ್ಲ, ಅದು ನಿಜ. ಬಟ್ ನಾವು ಫಾಲೋ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯಗಳು ಬೇರೆ ಇದ್ದಾವೆ
ಅಜಯನ ವಿನಯ ಮತ್ತು ಈ ಒಂದು ರೀತಿಯ ಒಳ್ಳೆ ಹುಡುಗ ಅನ್ನುವಂಥ ಒಂದು ಔಟ್ಲುಕ್ ಇದೆಯಲ್ಲ, ಅದು ನಿಮ್ಮ ವ್ಯಕ್ತಿತ್ವನ ಅಥವಾ ಅದು ಅಭಿನಯ?
ಸರ್. ಅದು ಪ್ರಾಮಾಣಿಕವಾಗಿ ನನ್ನ ವ್ಯಕ್ತಿತ್ವನೇ. ಅಭಿನಯ ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು.
ನೀವು ಒಬ್ರಿಗೆ ಮೋಸ ಮಾಡ್ಬೋದು, ನಾಲ್ಕು ಜನಕ್ಕೆ ಮೋಸ ಮಾಡ್ಬೋದು, ಹತ್ತು ಜನಕ್ಕೆ ಮೋಸ ಮಾಡ್ಬೋದು. ಅಂದರೆ ನಿಮ್ಮ ಅಂದರೆ ಬಣ್ಣ ಕಟ್ಬಿಟ್ಟು ನೀವು ನಾನು ಒಳ್ಳೆಯವನಂತ ನಾನು ಹೇಳಿ ಮೋಸ ಮಾಡೋದನ್ನ ಹೇಳ್ತಾ ಇರೋದು. ಎಷ್ಟು ವರ್ಷ ಅಂತ ಮಾಡ್ತೀರಾ? At and at the most ನಿಮ್ಮ ಫ್ಯಾಮಿಲಿಗೆ ನಾವು ಚೀಟ್ ಮಾಡೋಕ್ಕಾಗಲ್ಲ, ನಮ್ಮ ಫ್ರೆಂಡ್ಸಿಗೆ ಚೀಟ್ ಮಾಡೋಕ್ಕಾಗಲ್ಲ. ಇವತ್ತು ನನ್ನ ನನಗಿರ್ತಕ್ಕಂಥ ಸ್ನೇಹಿತರು ಅದಕ್ಕೆ ಸಾಕ್ಷಿ. ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದ ಸ್ನೇಹಿತರು ಇವತ್ತಿಗೂ ನಾವು ಹಾಗೇ ಇದ್ದೀವಿ. ಅದು ನನ್ನ ನಿಜವಾದ ಗುಣ ಇಲ್ಲದೆ ಇದ್ದಿದ್ದರೆ ಆ ಥರ ಅಷ್ಟು ಸ್ನೇಹ ಅಷ್ಟು ವರ್ಷದಿಂದ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಫ್ರೆಂಡ್ ಒಬ್ಬನಿಗೆ ಅಷ್ಟು ವರ್ಷಗಳಿಂದ ಇದ್ದಾನಂತಂದರೆ ಅದೇ certificate of a true gentlemanship.
Example ಅವರೇ, ಎಕ್ಸಾಂಪಲ್ ಅವ್ರ ಹತ್ರ ಓದಿದ್ದು.
ಯಾರು ಅದೇ ನೀವೇ ಇಂಟ್ರಡಕ್ಷನಲ್ಲೇ ಹೇಳ್ದಂಗೆ ಸರ್, ನೀವೇ ಅದಕ್ಕೆ ಸಾಕ್ಷಿ. ಅಷ್ಟು ವರ್ಷಗಳಿಂದ ನೀವು ನನ್ನ ನೋಡ್ತಾ ಬರ್ತಾ ಇದ್ದೀರಾ.
ನನಗೆ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ನಿಮ್ಮ ಬಗ್ಗೆ ಆ ಥರದ ಒಂದು ಪ್ರ ಇದು ಹೊರಗಡೆಗಿದೆ, ಅದನ್ನು ನನಗೆ ಒಂದು ಚೂರು ಕ್ಲಾರಿಫೈ ಮಾಡಬೇಕಾಗಿತ್ತು.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ರಾಜ್ಕುಮಾರ್ ಬಗ್ಗೆ ಇತ್ತು ಅದು.
ಇಲ್ಲ, ಪ್ರತಿಯೊಬ್ಬನಿಗೂ ಇರುತ್ತೆ ಸರ್.
ಹೌದು, ಅದು ಒಡನಾಟಕ್ಕೆ ದಕ್ಕುವಂಥ ಸುಖ ಮತ್ತು ಸವಿ ಅದು.
ಅಂದರೆ
ಒಡನಾಟವೇ ಮಾಡದೇ ಇದ್ದಾಗ ದೂರದಿಂದ ಹೇಳುದು ಬಹಳ ಸುಲಭ.
ಹೌದು, ಅದು ಅವ್ರವ್ರದ್ದು ನೋಡುವಂಥ ದೃಷ್ಟಿಕೋನ. ಮೋಸ್ಟ್ಲಿ ಅವರಿಗೆ ಅಂದರೆ ನಮಗೂ ಅವರಿಗೆ ಏನೋ ಒಂದು ರೀತಿಯಾದಂಥ ಭಿನ್ನಾಭಿಪ್ರಾಯಗಳು ಹುಟ್ಟಿರ್ಬೋದು. ಅವ್ರ ಅವ್ರ ದೃಷ್ಟಿನಲ್ಲಿ ನಾನು ಕೆಟ್ಟವನು ಆಗಿರ್ಬೋದು, ಗೊತ್ತಿಲ್ಲ. ಬಟ್ ಕೆಟ್ಟದ್ದು ಮಾಡೋಕ್ಕೆ ಹೋಗಿ ಕೆಟ್ಟವನು ಆಗಿರಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಸಿನಿಮಾದಲ್ಲಿ ಸಾಕಷ್ಟು ಕಡೆ ಕಿತ್ತಾಡಿದ್ದು, ಜಗಳ ಆಡಿದ್ದು ಆ ಕಥೆಗೋಸ್ಕರ ಹೊರತು ತಪ್ಪಿ ಹೋಗ್ತಿರ್ತಕ್ಕಂಥ ದಾರಿ ನಾನು ಕೆಟ್ಟವನು ಅಂತ ಆಗಿರ್ಬೋದು ಸರ್.
ಆ ಕಾರಣಕ್ಕಾಗಿ ಎಲ್ಲೋ ಒಂದು ಕಡೆ ajay rao ಸ್ವಲ್ಪ ಕಿರಿಕು ಅನ್ನುವನ.
Because ಆವತ್ತು ಆದ ಅವ್ರ ಜಾಗದಲ್ಲಿ ಅವ್ರ ದೃಷ್ಟಿಕೋನದಲ್ಲಿ ಅವ್ರು ಸರಿ ಇದ್ದಾರೆ, ನನ್ನ ಜಾಗದಲ್ಲಿ ನನ್ನ ದೃಷ್ಟಿಕೋನದಲ್ಲಿ ನಾನು ಸರಿ ಇದ್ದೀನಿ. ಅದನ್ನೇ ಹೇಳಿದ್ದು, ಭಿನ್ನಾಭಿಪ್ರಾಯಗಳು ಅಂತ ಹೇಳಿದ್ದು. ಹಾಗಂತ ಆ ವ್ಯಕ್ತಿ ಕೆಟ್ಟವರಲ್ಲ, ಆ ವ್ಯಕ್ತಿಗೆ ನನ್ನ ಮೇಲೆ ವೈಯಕ್ತಿಕವಾಗಿ ಏನು ಬೇಜಾರು ಅನ್ನೋದಿಲ್ಲ. ಅಂದರೆ ಆ ಟೈಮಲ್ಲಿ ಹಂಗೆ ಸುದ್ದಿ ಹರಡಿರುತ್ತೆ, ಮೂರನೇ ವ್ಯಕ್ತಿ ನಾಲ್ಕನೇ ವ್ಯಕ್ತಿ ನೋಡೋರು ಇವ್ನು ಸರಿ ಇಲ್ಲ, ಎಲ್ಲದರಲ್ಲೂ ಮೂಗು ತೂರಿಸ್ತಾನೆ ಅಂತ ಆ ಥರದ್ದೊಂದು ವಿಚಾರಗಳು ಬಂದಿರ್ಬೋದು ಹೊರತು, ಬಟ್ ಆ ಕೆಲಸಕ್ಕಾಗಿ ಕಿತ್ತಾಡಿರ್ತೀವಿ. ವೈಯಕ್ತಿಕವಾಗಿ ಯಾರ ಹತ್ರನೂ ಕಿತ್ತಾಡಿಲ್ಲ, ವೈಯಕ್ತಿಕವಾಗಿ ಯಾರಿಗೂ ನಾನು ತೇಜೋವಧೆ ಮಾಡಿಲ್ಲ. ಸ್ವಲ್ಪ ಪರ್ಸ್ನಲ್ ಫೈಟ್ಸ್ ಯಾವತ್ತೂ ಇಲ್ಲವೇ ಇಲ್ಲ ಯಾರ ಹತ್ರ.
ಈ ಸಿನಿಮಾ ಇಂಡಸ್ಟ್ರಿಗೆ ಸಹಜತೆ ಬೇಡವಾ, ವ್ಯಕ್ತಿತ್ವ ಒಳ್ಳೆತನ ಬೇಡವಾ, ನಾಟಕ ಬೇಕಾ, ಅಭಿನಯ ಬೇಕಾ, ಅಥವಾ ಇಲ್ಲೇನಾದರೂ ಬಕೆಟ್ಗಿರಿ ಹಿಡಿಬೇಕಾ, ಅಥವಾ ಏನು ಮಾಡಬೇಕು? ಈಗ ನಿಮ್ಮ ಹೈಟನ್ನು ನೋಡಿದಿರಿ, ಸಕ್ಸಸ್ಸನ್ನು ನೋಡಿದಿರಿ, ಸೋಲನ್ನು ನೋಡಿದಿರಿ, ನಾಯಕನಾಗಿ ಬಂದು ನಾನೇನು ಅನ್ನೋದನ್ನು ಸಿದ್ಧವಾಗಿ ತೋರಿಸಿದ ಮೇಲೂ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಅವಮಾನವನ್ನು ಅನುಭವಿಸಿದಿರಿ, ಸವಾಲನ್ನು ಎದುರಿಸಿದಿರಿ. ಕೊನೆಗೂ ನೀವು ಕಂಡುಕೊಂಡದ್ದು ಏನಿಲ್ಲ? ಇಲ್ಲಿ ಯಾವ ಮ್ಯಾಥಮೆಟಿಕ್ಸ್ ಕೆಲಸ ಮಾಡುತ್ತೆ?
ಅಲ್ಲ, ಕೆಲಸ ಮಾಡ್ತಾಯಿತ್ತು ಸರ್. ಇವತ್ತು ಏನಾಗಿದೆ, ಯುಗ ಬದಲಾಗಿದೆ. ನೀವು ಹೇಳಿದ್ದಷ್ಟು ನಿಜ. ನಾವು ತುಂಬ ನಾಟಕಗಳು ಮಾಡ್ಕೊಂಡು, ಇಲ್ಲಾಂದರೆ ಇಲ್ಲಿ ಭಾಷೆನಲ್ಲಿ ಡೌ ಮಾಡೋದು ಅಂತಾರಲ್ಲ, ಅದು ಮಾಡಿಕೊಂಡು ಬಕೆಟ್ ಹಿಡಿಯೋದಾಗಲಿ, ಇನ್ನೊಬ್ಬನಿಗೆ ಹಾಂ ಜಿ ಹುಜೂರ್ ಅನ್ಬೇಕು, ನೀನು ನೀನೇ ದೊಡ್ಡವನಣ್ಣ ಅನ್ನೋದು, ನೀನೇ ಬಾಸ್ ಅನ್ನೋದು, ಇದೆಲ್ಲ ಒಂದು ಕಾಲಕ್ಕಿತ್ತು ಸರ್.
ಹಾ, ಅಣ್ಣ ಸಂಸ್ಕೃತಿ. ಹಾ, ಹೌದು.
ಬಟ್ ಇವತ್ತು thanks to the audience, ಪ್ರೇಕ್ಷಕರು ಅಷ್ಟು ತಿಳುವಳಿಕೆಯನ್ನು ಹೊಂದಿ ಹೊಂದಿದ್ದಾರೆ. ಸಿನಿಮಾ ನೋಡೋಂಥ ಪ್ರೇಕ್ಷಕರು ಇವತ್ತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ ಅದನ್ನು ತುಂಬ ಚೆನ್ನಾಗಿ ಪರಿಗಣಿಸಿ
ಹ್ಮ್
ನಿಜವಾದ ಅಪರಂಜಿ ಚಿನ್ನ ಯಾವುದು ಅನ್ನೋದು ಕಂಡುಹಿಡಿತಾರೆ. ಅದು ಆ ಸಿನಿಮಾಗಳನ್ನೇ ನೋಡ್ತಾರೆ. ಆ್ಯಂಡ್ ಇವತ್ತು ಯುಗ ಹೇಗೆ ಬದಲಾಗ್ತಾದೆ ಅಂದರೆ ಆ ಥರದೇ ಸಿನಿಮಾ ಮೇಕರ್ಸ್ ನಿಧಾನವಾಗಿ ಬರ್ತಾ ಇದ್ದಾರೆ. ಇವತ್ತು ನಾನೇನು ಒಂದು ಪ್ರಯತ್ನ ಮಾಡಿದ್ದೀನಿ, ಈ ಥರದ ಸುಮಾರು ಜನ ಹೀರೋಗಳು ಅವರವರೇ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಇವತ್ತು.
ಮತ್ತೆ ಗೆದ್ದಿದ್ದಾರೆ.
ಹಾಂ ಹೌದು.
ಹೌದು.
ಸೊ ಅದು ಒಂದು ರೆವಲ್ಯೂಷನ್ ಒಂದೇ ದಿನಕ್ಕಾಗಲ್ಲ, ಒಂದೇ ವರ್ಷಕ್ಕಾಗಲ್ಲ. ಇದು ಒಂದು ಬದಲಾವಣೆ ಅನ್ನೋದು ಪ್ರಾರಂಭ ಆಗಿದೆ ನನ್ನ ಪ್ರಕಾರ. ಸೊ ಆ ಬಕೆಟ್ಗಿರಿ ಅನ್ನೋದು ಹೋಗಿ ಇವತ್ತು ನಿಜವಾದ ಶ್ರಮಕ್ಕೆ ಪ್ರತಿಫಲ ಸಿಗುವಂಥ ಟೈಮ್. ಈಗೇನು ಸಿನಿಮಾ ಹೋಗ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತಾರಲ್ಲ, that is the sign of this revolution. ಒಂದು ಒಂದು ಎವಲ್ಯೂಷನ್.
ಒಂದು ಸ್ಥಿತ್ಯ ಸ್ಥಿತ್ಯಂತರದ ಅಂಚಿನಲ್ಲಿ ನಿಂತಿದ್ದೀವಿ.
ಹಾಂ, ಈಗ ಈಗ ಬದಲಾವಣೆ ಆಗ್ತಾ ಇದೆ, ಒಂದು ಬೇರೆ ರೂಪ ತಗೊಳ್ತಾ ಇದೆ ಆಡಿಯನ್ಸ್ ಕಡೆಯಿಂದ, ಸಿನಿಮಾ ಮೇಕರ್ಸ್ ಕಡೆಯಿಂದ.
ಹಾ.
ಅದೇ ಸಾಕ್ಷಿ. ಸಿನಿಮಾ ಯಾಕೆ ಜನ ಬರ್ತಾ ಇಲ್ಲ ಅಂದರೆ ಅವ್ರಿಗೆ ಗುರುತಿಸ್ತಾ ಇದ್ದಾರೆ ಯಾವ್ದು correct cinema, which is the right cinema, ಯಾವುದ್ರಲ್ಲಿ ಆನೆಸ್ಟಿ ಇದೆ, ಯಾವುದು ಗುಣಮಟ್ಟದ ಸಿನಿಮಾ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಸರ್. ಹಾಗಾಗಿನೇ ನೀವು ಹೇಳೋ ಅಂಥ ಏನಿತ್ತಲ್ಲ ಅದು ಮುಂಚೆ ಇತ್ತು, ಅದೆಲ್ಲ ಹೋಗುತ್ತೆ ಸರ್. ಇವಾಗ ಎಲ್ಲ ಫಿಲ್ಟ್ರಾಗಿ ಜರಡಿ ಹಿಡಿದು ಇವತ್ತು ಬೇರೆ ಯುಗ ಬರುತ್ತೆ ಇವಾಗ.
ಮದುವೆ ಮತ್ತು ಮದುವೆಯ ಆಚೆ ಈಚಿನ ಬದುಕು ಹೇಗಿದೆ?
ಸರ್ ಅದಕ್ಕೆ ನನ್ನ ಹೆಂಡ್ತಿಗೆ ತುಂಬ ಧನ್ಯವಾದಗಳು ಹೇಳಬೇಕು. ನಾನು ಅವ್ರಿಗೆ ಸರಿಯಾದ ಸಮಯ ಕೊಡದೇ ಇದ್ರೂ, ಅವರಿಗೆ ಎಲ್ಲ ರೀತಿಯ ಸೌಕರ್ಯಗಳು ಕೊಡದೇ ಇದ್ದರೆ, ಈಗ ನಾನು ಹೇಳ್ದಂಗೆ ಫ್ಯಾಮಿಲಿದು ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿ ಸಿನಿಮಾಗೆ ಹಾಕಿದ್ದೀನಿ, ಅವರಿಗೆ ಟೈಮ್ ಕೊಡಲ್ಲ, ನನ್ನ ಪ್ರೀತಿ ವ್ಯಕ್ತಪಡಿಸೋಕ್ಕಾಗಲ್ಲ. ಇರೋಂಥ ಕೆಲವು ಸಮಯಗಳಲ್ಲಿ ನಾನು ಜಾಸ್ತಿ ಮಗುಗೆ ನಾನು ಪ್ರೀತಿ ಅನ್ನೋದು ಕೊಟ್ಟಿದ್ದೆ, ಒಳಗಡೆ ಇರುತ್ತೆ. ಬಟ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಇರೋಂಥ ಹೆಣ್ಣು. ಸೊ ಹಾಗಾಗಿ ನನಗೆ ಎಲ್ಲೂ ಕೂಡ ಸಿನಿಮಾ ಮತ್ತು ಫ್ಯಾಮಿಲಿ ಲೈಫಲ್ಲಿ ಒಂದು ಡಿಫ್ರೆನ್ಸ್ ಅನ್ನೋದಿದೆ ಅಂತ ತೋರಿಸ್ಕೊಡೋಕೆ ಬಿಟ್ಟಿಲ್ಲ. ಸೊ ಅದೇ ಫ್ಯಾಮಿಲಿ ಸಪೋರ್ಟ್. ನಾನು ಅವತ್ತು ಹೆಂಗಿದ್ನೋ ಇವತ್ತಿಗೂ ಸಿನಿಮಾದಲ್ಲಿ ಅದೇ ಪರಿಶ್ರಮ ಆಗ್ತಾಯಿದ್ದೀನಿ, ನಿರಂತರವಾಗಿ ಅದರಲ್ಲೇ ತೊಡಗಿಸ್ಕೊಂಡಿದ್ದೀನಿ, ಅದರಲ್ಲೇ ದುಡಿತಿದ್ದೀನಿ ಅಂದರೆ ಅದು ಅಲ್ಲಿ ಅವ್ರು ಮಾಡಿರ್ತಕ್ಕಂಥ ತ್ಯಾಗ, ಅವ್ರು ಮಾಡ್ಕೊಂಡಿರ್ತಕ್ಕಂಥ ಅರ್ಥ, ಅದಕ್ಕೆ ಇದು ಕಾರಣ ಆಗಿದೆ ಸರ್.
ಸೊ ಸಿನಿಮಾ ಕೊನೆಗೂ ಏನನ್ನು ಕೊಟ್ಟಿದೆ ನಿಮಗೆ ಇಲ್ಲಿವರೆಗಿನ ಜರ್ನಿಯಲ್ಲಿ?
ಸರ್ ಸಿನಿಮಾ ನನಗೆ ಲೈಫ್ ಬಗ್ಗೆ ಕಾನ್ಫಿಡೆನ್ಸ್ ಅನ್ನೋದು ಕೊಟ್ಟಿದೆ ಮುಖ್ಯವಾಗಿ. ನಾನು ಏನನ್ನೋದು ನನಗೆ ತಿಳಿಸ್ಕೊಟ್ಟಿದೆ. ಅಂದರೆ ನಾನೊಬ್ಬ ಕಲಾವಿದ, ನನ್ನ ಒಳ್ಳೆತನ ಆಗಿರ್ಬೋದು, ನನ್ನ ಪ್ರಾಮಾಣಿಕತೆ, ನನ್ನ ಶ್ರದ್ಧೆ, ಅದು ಎಲ್ಲವೂ ನಿಜ. ನಾನು ಚಿಕ್ಕ ವಯಸ್ಸಲ್ಲಿ ಕಂಡಂಥ ಕನಸೇನಿತ್ತಲ್ಲ ಅದು ನಿಜ, ಇದಕ್ಕೆ ನಾನು ಹುಟ್ಟಿದ್ದೆ ಅನ್ನೋದು ನನಗೆ ಹೇಳ್ಕೊಟ್ಟಿದೆ cinema. I was born for cinema ಅನ್ನೋದು ಹೇಳ್ಕೊಟ್ಟಿದೆ.
ಒಂದೆರಡು ಒಂದೆರಡು ಸರಿ ಹೊಸಪೇಟೆಗೆ ವಾಪಸ್ ಹೋದವರಲ್ಲ ನೀವು?
ಅಲ್ಲ, ಒಂದು ಸಲ ಹೊರಟಿದ್ದೆ ಕಂಪ್ಲೀಟ್ಲಿ ಎಲ್ಲ ಬಿಟ್ಬಿಟ್ಟು.
ಒಂದ್ಸರಿ ಬಸ್ಸಲ್ಲಿ
ಹಾಂ ಹೌದೌದು, ಕಂಪ್ಲೀ ಕಂಪ್ಲೀಟ್ಲಿ ಎಲ್ಲ ಬಿಟ್ಟು ಹೋಗುವಂಥ ಸಮಯದಲ್ಲಿ ನನಗೆ ಫೋನ್ ಬಂದಿತ್ತು, ಚಿತ್ರದುರ್ಗದಲ್ಲಿ ಮತ್ತೆ ಬಸ್ ಇಳ್ಕೊಂಡು ವಾಪಸ್ ಬಂದಿದ್ದು. ಸೊ
ಹೊರಟವನನ್ನ ಚಿತ್ರರಂಗ ವಾಪಸ್ ಕರೆಸ್ಕೊಂಡಿದೆ ಅನ್ನುವಂಥ ಒಂದು ಭಾವನಾತ್ಮಕ ಏನಾದರೂ ಜೀಲಿದೆಯಾ ನಿಮಗೆ?
ಹೌದು, ಎಸ್ ಎಸ್ ಹಂಡ್ರೆಡ್ ಹೌದು ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಅದಕ್ಕೆ ಒಂದು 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 ಸೈನ್ ಅನ್ನೋದಿರುತ್ತೆ. ಅದಕ್ಕೆ ನಾನು ಹೇಳಿ you are born for this, ಇದಕ್ಕೆ ನೀನು ಬರಬೇಕು. ಈವನ್ ಇನ್ಕ್ಲೂಡಿಂಗ್ ಜಾತಕದಲ್ಲೂ ಹೇಳುತ್ತೆ ಸರ್, ನನ್ನ ಸ ನನಗೆ ಸಿನಿಮಾ ಆಗಿ ಬರಲ್ಲ ಅಂತ.
ಹೌದಾ?
ಹೌದು, ನಾನು ಬೇರೆ ವೃತ್ತಿನೆಲ್ಲ ಆಗಿದ್ದರೆ ಇಷ್ಟೊತ್ತಿಗೆ ನಾನು ಏನೋ ಆಗಿರ್ತಾ ಇದ್ದೆ.
ಈಗ ಆಗ ಬರಲ್ಲ ಅಂತ ಗೊತ್ತಿದ್ರು ಮತ್ತೆ ಆಗ್ಬೇಕು ಅಂತ ಹೊರಟಿದ್ರಲ್ಲ.
ಅದನ್ನೇ ನಾನು ಹೇಳೋದು ಸರ್, ಅದಕ್ಕಿಂತ ಮೇಲಿರೋದು ನೀವು ಏನು ಜಾಸ್ತಿ ಪ್ರೀತಿ ಪಡ್ತೀರಾ, ಯಾವುದನ್ನು ಇಷ್ಟಪಡ್ತೀರಾ, ಯಾವುದಕ್ಕೆ ನಿಮ್ಮ ಶ್ರಮ ಹಾಕ್ತೀರಾ, ಅದಕ್ಕೆ ಒಬ್ಬ ಇದ್ದಾನೆ ತಗೋಕು, ಇದು ಕೊಡ್ತೀನಿ ತಗೋ ಅನ್ನೋದು ಕೊಡೋದಕ್ಕೆ ಒಬ್ಬ ಇದ್ದಾನೆ. ಅಷ್ಟು ಪ್ರೀತಿಸ್ಬೇಕು ಅದನ್ನು. ಅದು ನಿಮ್ಮ ಇದೆಲ್ಲ ಜಾತಕ ಶಾಸ್ತ್ರ ಎಲ್ಲನೂ ಮೀರಿ ಬಂದು ನಿಲ್ಲುವಂಥದ್ದು ಅದು.
ನಾನು ನನಗೆ ಅದು ಬಿಟ್ಟು ಬೇರೆ ಏನು ಆಸೆನೇ ಇಲ್ವಲ್ಲ ಸರ್, ಅದೇ ದೊಡ್ಡ ಜಾತಕ ನನಗೆ. ನನ್ನ ಪರ್ಸ್ನಲ್ ಒಳಗಡೆ ಇರ್ತಕ್ಕಂಥ ಆಸೆ ಅದೇ ದೊಡ್ಡದಲ್ವ.
ನಿಮ್ಮ ಮಿಸ್ಸಸ್ ಹೇಳಿಲ್ಲ ಯಾವಾಗೂ ಈ ಹೋರಾಟಗಳಲ್ಲಿ ಯಾಕೆ ನಾವು ಬೇರೆ ಏನಾದರೂ ಮಾಡೋಣ?
ಅವಳು ನನ್ನ ಫ್ಯಾನ್ ಆಗಿಯೇ ಬಂದವಳಲ್ಲ ಸರ್, ಹೇಳೋ ಪ್ರಶ್ನೆ ಇಲ್ಲ.
ಹಾಗಾಗಿ ಹೇಳುವ ಪ್ರಶ್ನೆನೇ ಇಲ್ಲ.
ನನ್ನ ಸಿನಿಮಾನಲ್ಲಿ ನೋಡಿ, ನನ್ನ ಪಾತ್ರಗಳು, ನನ್ನ ಅಭಿನಯ ನೋಡಿ, ನನ್ನ ನಿಜ ಜೀವನದ ವ್ಯಕ್ತಿತ್ವನ ನೋಡಿ ಇಷ್ಟಪಟ್ಟು ಬಂದವಳಲ್ಲ. ಸೊ ಹಾಗಾಗಿ ಆ ಮಾತೇ ಇಲ್ಲ, ಸಪೋರ್ಟ್ ಇದೆ.
ಸೊ ಈ ಸಿನಿಮಾದ ಬಿಡುಗಡೆಯ ಹೊತ್ತಿನಲ್ಲಿ ನಿಮ್ಮ ಎದೆಯಲ್ಲಿ, ನಿಮ್ಮ ಮನಸ್ಸಲ್ಲಿ ಎಷ್ಟು ನಂಬಿಕೆ ಇದೆ, ಎಷ್ಟು ದೃಢತೆ ಇದೆ, ಮತ್ತು ಎಷ್ಟು ಪೂರಕವಾದ ವಾತಾವರಣ ಇದೆ? ಈ ಕನ್ನಡದ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಪ್ರಯತ್ನ ಮಾಡೋದು ಬಹಳ ಮುಖ್ಯ. ಎಷ್ಟೋ ಅಷ್ಟೇ ಆ ಪ್ರಯತ್ನಕ್ಕೆ ಪ್ರೋತ್ಸಾಹ ಸಿಗುವುದಿಲ್ಲ ಅನ್ನುವ ದಾರುಣ ಸತ್ಯವು ನಾವು ಈ ವರ್ ಇಷ್ಟು ವರ್ಷಗಳಲ್ಲಿ ನೋಡಿದ್ದೇವೆ.
ಹಾಂ ಸರ್.
ಈ ತಾಕಲಾಟದ ಮಧ್ಯೆ ಈ ಹೊತ್ತು ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ?
ಅಲ್ಲ, ನಂಬಿಕೆ ಅದು ನನ್ನ ಕಣ್ಮುಂದೆ, ನನ್ನ ತಲೆ ಮುಂದೆ ಆ ಪ್ರಶ್ನೆ ಇಲ್ಲ. ಅಂದರೆ ನಾನು ಗೆಲ್ತೀನ ಸೋಲ್ತೀನ ಪ್ರಶ್ನೆಗಳು, ನಂಬಿಕೆ ಇಲ್ಲ. ನನಗೆ ಇರೋ ಹಠ ಇದು ಆಗಬೇಕು ಸರ್. ಶತಾಯ ಗತಾಯ ಈ ಸಿನಿಮಾ ಅಷ್ಟು ಅಂದರೆ ನಮ್ಮ ಇಡೀ ಕರ್ನಾಟಕದ ಜನತೆಗೆ ತಲುಪಬೇಕು, ಇಡೀ ಕರ್ನಾಟಕದ ಜನತೆ ದೇಶಾದ್ಯಂತ ತೊಗೊಂಡು ಹೋಗಬೇಕು ಅನ್ನೋದು ನನ್ನ ಹಠ. ನಂಬಿಕೆ ಅಂತಂದರೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಇದು ಆಗಲೇಬೇಕನ್ನೋ ಒಂದು ಸಂಕಲ್ಪ, ದೃಢ ಸಂಕಲ್ಪ ಇದು. ಇದು ನನ್ನಿಂದ ಆಗಬೇಕು, ನಾನು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ ಇದು ಆಗಲೇಬೇಕು. ಅದು ಹೆಂಗಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆಗಬೇಕು, ಅದು ನನ್ನ ಹಠ ಅಷ್ಟೆ. ನಂಬಿಕೆ ಅನ್ನೋದು ತುಂಬ ಚಿಕ್ಕ ಪದ ಅದು.
ನಂಬಿಕೆ ಅನ್ನೋದರ ದಾಟಿ ನೀವು ಸಂಕಲ್ಪಕ್ಕೆ ಬಂದು ನಿಂತಿದ್ದೀರಿ.
ಹಾಂ ಹಾಂ ಸರ್.
ಈ ಕೃಷ್ಣ ಪ್ರಜ್ಞೆ ಏನು? ನಿಮ್ಮ ಸಿನಿಮಾದ ಟೈಟಲ್ ಅಥವಾ ನಿಮ್ಮ ಅಂತರಂಗದ ವ್ಯಕ್ತಿತ್ವ?
ಅಂತರಂಗದ ವ್ಯಕ್ತಿತ್ವ ಚಿಕ್ಕವನಿದ್ದಾಗಿಂದನೂ ಆರಾಧಿಸ್ಕೊಂಡು ಬಂದಿರೋದು. ನಮ್ಮ ಮನೆಯಲ್ಲಿ ಮೂಲ ದೇವರು ಈಶ್ವರ, ಸ್ಮಾರ್ತರು.
ನೀವು ಸ್ಮಾರ್ತರಲ್ಲ.
ಪ್ರತಿನಿತ್ಯ ಈಶ್ವರನಿಗೆ ದೀಪ ಹಚ್ಚಿ ಈಶ್ವರನಿಗೆ ಅಭಿಷೇಕ ಮಾಡ್ತೀವಿ. ನಾನು ಹಾಕೊಂಡಿರೋದು ರುದ್ರಾಕ್ಷಿನೇ. ಆದರೆ ನಾನು ಪ್ರೀತಿಸೋಂಥ ದೇವರು ಕೃಷ್ಣ ಪರಮಾತ್ಮ.
ಭಗವದ್ಗೀತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಲ್ಲಿ ಇಟ್ಟಿದ್ದೀವಿ. ದಿನನಿತ್ಯ ಆಫೀಸಿಗೆ ಬಂದಾಗ ಅದನ್ನು ನಮಸ್ಕಾರ ಮಾಡ್ತೀವಿ, ಹೋಗ್ಬೇಕಾದ್ರೂ ಅದನ್ನು ನಮಸ್ಕಾರ ಮಾಡ್ತೀವಿ. ಅದು ಒಂದು ಧರ್ಮದ ಸಂಕೇತ. ಅಂದರೆ ಅದನ್ನು ಓದಲೇಬೇಕಂತಲೇ ಇಲ್ಲ ಸರ್, ಅದನ್ನು ಸ್ಪರ್ಶ ಮಾಡಿದ್ರೇ ಸಾಕು, ಅದೊಂದು ಒಂದು ಧರ್ಮದ ಪರಿಜ್ಞಾನ ಅನ್ನೋದು ಕೊಡುತ್ತೆ. ಅದು ನಮಗೆ ನಾವು ಇಡುವಂಥ ಪ್ರತಿಯೊಂದು ಹೆಜ್ಜೆ ಸತ್ಯದ ಹೆಜ್ಜೆ, ಧರ್ಮದ ಹೆಜ್ಜೆ ಅಂತ ಗುರುತಿಸುವಂಥ ಒಂದು ಒಂದು ಚಿಹ್ನೆ ಅದು. ನಾವು ಹೆಂಗೆ ಒಂದು ದೇವರ ವಿಗ್ರಹ ಪೂಜಿಸ್ತೀವಿ ಅಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥದ್ದು ಭಗವದ್ಗೀತೆ. ಇಲ್ಲೂ ಇದೆ, ನನ್ನ ಮನೆಯಲ್ಲೂ ಇಟ್ಟಿದ್ದೀನಿ. ದಿನನಿತ್ಯ ಅದಕ್ಕೆ ನಮಸ್ಕಾರ ಮಾಡ್ತೀನಿ, ಧರ್ಮದ ಹಾದಿಯಲ್ಲೇ ನಡೀತೀನಿ.
ಈಗ ಒಂದು ಹಂತದಲ್ಲಿ ಇವತ್ತಿನ ಸ್ಟಾರ್ ಗಿರಿ, ಸ್ಟಾರ್ ಡಮ್ ಅಂತ ಏನು ಕರಿತೇವೆ, ಅಲ್ಲಿ ಎಲ್ಲ ಯೋಚನೆ ಮಾಡಿದಾಗ ನೀವು ಇರಬೇಕಿತ್ತು ಅಂತ ಅನಿಸ್ತದೆ ನಮಗೂ. ಬಹುಶಃ ಅದು ನಿಮಗೂ ಅನಿಸಿದೆ ಅಂತ ಅಂದ್ಕೊಳ್ತೇನೆ. ಬಟ್ ಅದು ಆಗಿಲ್ಲ.
ಅದಕ್ಕೆ ಏನ್ ಹೇಳ್ತೀರಿ ನೀವು? ಅಂದ್ರೆ ಈ ಇಡೀ ಚಿತ್ರರಂಗದ ವಾತಾವರಣ ಅದಕ್ಕೆ ಕಾರಣವೋ, ಅಥವಾ ನಿಮ್ಮ ಹಣೆ ಬರಹವೋ, ಅಥವಾ ಏನು ಎಲ್ಲಿ ಅದನ್ನ?
ಇಲ್ಲ, ಅದಕ್ಕೆ ನನಗೆ ನಾನೇ ದೋಷಿಸ್ತೀನಿ ಸರ್. ಅಂದರೆ ಈಗ ಏನು ಹಠ ಬಂದಿದ್ದೀರ ಸರ್, ಆ ಹಠ ಮುಂಚೆ ಬಂದಿದ್ರೆ ಬಹುಶಃ ಅದನ್ನು ಸಾಧಿಸ್ತಾ ಇದ್ದೆ ನಾನು.
ಅವಾಗ ಹುಡುಗಾಟ ಇತ್ತು,
ಹುಡುಗಾಟ ಅನ್ನೋದಲ್ಲ ಸರ್, ಅವತ್ತು ಇದೇ ಶ್ರದ್ಧೆ ಇತ್ತು. ಆದರೆ ನಾನೇ ಮಾಡಿ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಅನ್ನೋದು ಅವತ್ತು ತೊಗೊಳ್ಬೇಕಾಗಿತ್ತು. ನಾನು ಕೃಷ್ಣಲೀಲಾ ಸಿನಿಮಾ ಏನು ಪ್ರೊಡ್ಯೂಸ್ ಮಾಡಿದ್ನಲ್ಲ, ಆ ಟೈಮಲ್ಲೂ ಕೂಡ ಮುಂದುವರಿಸ್ಬೇಕಾಗಿತ್ತು
ನೀವು ಅದನ್ನು ಮುಂದುವರಿಸ್ಬೇಕಿತ್ತು. ನನಗೆ ನಾನೇ ಶಿಲ್ಪಿ ಅನ್ನುವ
ನಾನು. ಹೌದು ಹೌದು, ಮತ್ತೆ ನಾನು ಬೇರೆಯವ್ರನ್ನ ನಂಬಿರೋದೇ ಆ್ಯಕ್ಚುಲಿ, ಮತ್ತೆ ಅವರು ಇದನ್ನು ರೂಪಿಸ್ತಾರೆ ಅನ್ನೋ ಒಂದು ಇದೆಯಲ್ಲ, ಅದೇ ಅದಕ್ಕೆ ನಾನು ನನ್ನನ್ನು ನಾನು ದೋಷಿಸ್ಕೊಳ್ಳೋದು. ಒಂದು ಸಲ ಆ ಥರದ್ದು ನನಗೆ ಕನಸಿದೆ, ಅಷ್ಟು ಪ್ರೀತಿ ಇದೆ ಅಂತಂದಾಗ ಅದನ್ನು ನಾನೇ ಮಾಡ್ಕೊಂಡು ಹೋಗಬೇಕಾಗಿತ್ತು. ಸೊ ಆ ನಿರ್ಧಾರದಲ್ಲಿ ನಾನು ಎಡವಿದ್ದೀನಿ. ಇವತ್ತು ಇವತ್ತೇನು ಸಂಕಲ್ಪ ಮಾಡಿದ್ದೀನಿ, ಇವತ್ತೇನು ನಿರ್ಧಾರ ಮಾಡಿದ್ದೀನಿ, ಇದು ಗೆ ಗೆದ್ದರೆ ನಾನು ಆವಾಗಲೇ ಅಂದರೆ ಒಂದೆರಡು ಕಡೆ ಹೇಳಿದ್ದೀನಿ, ನಾನು ಫ್ರಂಟ್ ಲೈನ್ ಹೀರೋನಲ್ಲಿ ಬರಬೇಕು ಅನ್ನೋ ಆಸೆ, because ನಾನು ಕೋಟಿಗಟ್ಟಲೆ ಸಂಪಾದನೆ ಮಾಡಬೇಕು, ನಾನು ಒಬ್ಬ ಸ್ಟಾರ್ ಆಗಿ ಮೆರಿಬೇಕು ಅನ್ನೋದಲ್ಲ. ನನಗೆ ಸಿನಿಮಾ ಮೇಲೆ ಇರ್ತಕ್ಕಂಥ ಕಾಳಜಿ, ಸಿನಿಮಾ ಮೇಲೆ ಇರ್ತಕ್ಕಂಥ ಪ್ರೀತಿ, ನನಗೆ ಅದು ಶಕ್ತಿ ಸಿಗುತ್ತೆ.
ಇರುವ
ಇನ್ನಷ್ಟು ಬಲಿಷ್ಠವಾದಂಥ ಸಿನಿಮಾ ಮಾಡೋದಕ್ಕೆ ಶಕ್ತಿ ಬರುತ್ತೆ ನನಗೆ.
ಮತ್ತು ನಿಮ್ಮ ಅಭಿವ್ಯಕ್ತಿಯ ಒಂದು ಶಕ್ತಿಯು ಇರ್ಬೋದು.
ಹೌದು, ಆ ಶಕ್ತಿ, ಆ ಸಾಮರ್ಥ್ಯ ಬಂದಾಗ ನಾನು ಇನ್ನೊಂದಷ್ಟು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ, ಇನ್ನೊಂದಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ಪ್ರೊಡ್ಯೂಸ್ ಮಾಡ್ತೀನಿ. ಬೇರೆಯವರಿಗೆ ನಾನು ಕೈ ಚಾಚಿ ಅವ್ರಿಗೆ ನಂಬಿಕೆ ಹುಟ್ಟಿಸಿ ಸಿನಿಮಾ ಮಾಡಿ ಅಂತ ಕೇಳೋದು ತಪ್ಪತ್ತೆ. ನನಗೆ ಆ ಶಕ್ತಿ ಬರುತ್ತೆ. ಎಷ್ಟೊಂದು ಜನ ಬರಹಗಾರರಿಗೆ, ಕಥೆ ಬರ್ಕೊಂಡು ಬಂದವರಿಗೆ, ಟೆಕ್ನಿಷಿಯನ್ಸಿಗೆ, ಹೊಸೊಬ್ಬರಿಗೆ ನಾನು ನಾನು ಅವಕಾಶ ಕೊಡುವಂಥ ತಾಕತ್ತು ಸಿಗುತ್ತೆ. ಬೇರೆಯವರು ಅರ್ಥ ಮಾಡ್ಕೊಂಡಿಲ್ಲ, ಆದರೆ ನನಗೆ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇದೆಯಲ್ಲ, ಆ ಸಾಮರ್ಥ್ಯ ಕಾರ್ಯರೂಪಕ್ಕೆ ಬರಬೇಕಂದ್ರೆ ನನಗೆ ಆ ಶಕ್ತಿ ಬರಬೇಕು, ನಿರ್ಮಾಣ ಮಾಡೋಂಥ ಶಕ್ತಿಗಳು ಬರಬೇಕು. ಅದು ಈ ಸಿನಿಮಾ ಗೆದ್ದರೆ ಆಗತ್ತೆ. ಹಾಗಾಗಿನೇ ನಾನು ಫ್ರಂಟ್ ಲೈನಲ್ಲಿ ಬರಬೇಕು.
ಸಿನಿಮಾ ನಾಯಕರು ಅಂತ ಅನಿಸ್ಕೊಂಡವರು ಈ ಈಗಿನ ಈಗ ಇಪ್ಪತ್ತೈದು ವರ್ಷದ ಹಿಂದೆ ಅಥವಾ ಇಪ್ಪತ್ತೈದು ವರ್ಷದ ನಂತರ ಅಂತ ನೋಡುವುದಾದ್ರೆ ಸಮಾಜಮುಖಿಯಾಗಿ, ಆದರ್ಶವಾಗಿ, ಮಾದರಿಯಾಗಿ ಉಳಿದಿಲ್ಲ ಅಂತ ನಮಗನ್ನಿಸ್ತದೆ. ನಿಮಗೇನಿಸ್ತದೆ?
ಸರ್, ಇನ್ನೂ ಕಾಲ ಮಿಂಚಿಲ್ಲ, ಇವತ್ತಿಂದನೇ ಪ್ರಾರಂಭ ಅನ್ಕೊಳ್ಳೋಣ. ಇಷ್ಟು ದಿನ ಮೋಸ್ಟ್ಲಿ ನಾನು ಗ್ರ್ಯಾಜುಯೇಟ್ ಆಗಿದ್ದೀನೋ, ಓದಿದ್ದೀನಿ ಅಂತ ಅನ್ಕೋಬೋದು. ಯುದ್ಧಕಾಂಡದಿಂದ ಅದು ಪ್ರಾರಂಭ ಆಗುತ್ತೆ ಸರ್. ಹಂಡ್ರೆಡ್ ಪರ್ಸೆಂಟ್ ಈಗ ಪ್ರತಿಯೊಬ್ಬರು ಮನಸ್ಸಲ್ಲಿ ನೆನಪು ಉಳ್ಕೊಳ್ತೀನಿ, ಶಾಶ್ವತವಾಗಿ ಅಜರಾಮರವಾಗಿ ಉಳ್ಕೊಳ್ತೀನಿ. ಈ ಸಿನಿಮಾದ ನಂತರ ಈ ಸಿನಿಮಾದ ನಂತರ ನನಗೆ ಶಕ್ತಿ ಸಿಕ್ಕ, ಆವಾಗಲೇ ಹೇಳ್ದಲ್ಲ, ಒಂದು ಹತ್ತು ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಸರ್ ಈ ಸಿನಿಮಾ ತಾಕತ್ತು ಕೊಟ್ಟರೆ. ಇದ್ರ ಮೇಲೆ ನಾನು ಡೆಫಿನೆಟ್ಲಿ ಅಜರಾಮರವಾಗಿ ಪ್ರತಿಯೊಂದು ಕನ್ನಡಿಗರ ಮನಸ್ಸಲ್ಲಿ ಉಳಿತೀನಿ. ಅಷ್ಟು ಕೆಲಸ ನಾನು ಇನ್ನು ಮುಂದೆ ಮಾಡ್ತೀನಿ ಸರ್.
ಅಲ್ಲ, ಅದು ಸತ್ಯ, ಅದು ಸತ್ಯ. ನಾನು ಇನ್ನೊಂದು ಆ್ಯಂಗಲ್ ಅಲ್ಲಿ ಅದು ಕೇಳಿದೆ. ಈಗ ನೀವು ಸಿನಿಮಾ ಕಲಾವಿದನಾಗಿಯೂ ಒಬ್ಬ ಹೀರೋ ಆಗಿ ಸಕ್ಸಸ್ಫುಲ್ ಅನ್ನ ಒಂದು ಬೆಂಚ್ ಮಾರ್ಕ್ ಅನ್ನು ಮಾಡಿಯೂ ಕೂಡ ಆ ಸಾತ್ವಿಕತೆಯನ್ನು ಹಾಗೆ ಉಳಿಸ್ಕೊಂಡು, ಮದುವೆ ಆಗುವ ಮೊದಲ ಒಬ್ಬ ajay rao, ಮದುವೆ ಆದ ನಂತರ ಒಬ್ಬ ajay rao, ಅಥವಾ ಅದನ್ನ ಮಧ್ಯದಲ್ಲೊಬ್ಬ, ಈ ತರದ್ ನಾವು ತುಂಬಾ ಜನ ನಾಯಕರಲ್ಲಿ ಕಾಣ್ತೇವೆ, ವಿವಾದಗಳನ್ನು ಕಾಣ್ತೇವೆ, ಬೇರೆ ಬೇರೆ ರೀತಿಯ ಇದು.
ಹಾಂ ಸರ್, ಹಾಂ ಸರ್,
ಇದು ಸಮಾಜಕ್ಕೆ ಒಬ್ಬ ಸಿನಿಮಾ ನಾಯಕನಾಗಿ ಕೊಡಬೇಕಾದ ಕೊಡುಗೆನ ಇದು, ಅಥವಾ ಅದು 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 ಅರ್ಥವೇ ಆಗದೆ ಇದ್ದ ಕಾಲದಲ್ಲಿ ನಿಂತಿದ್ದೇವ ಏನು, ಅಥವಾ ಏನ್ ಬೇಕಾದ್ರೂ ಮಾಡ್ಬೋದು ನಾವು, ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವಂಥ ಸ್ಥಿತಿ.
ಹಾಗೆ ಅಲ್ಲ, ಇದು ಬಹಳ ಗಾಢವಾಗಿ ಯೋಚನೆ ಮಾಡಿರ್ತಕ್ಕ ಮಾಡಬೇಕಾಗಿರ್ತಕ್ಕಂಥ ಪ್ರಶ್ನೆ ನೀವು ಹೇಳ್ತಾ ಇರೋದು.
ಒಂದು ಮಟ್ಟಿಗೆ ಒಂದು ಜನ ನಾಯಕನ ಜನ ಮೆಚ್ಚಿದಾಗ ಸರ್, ಅವನಿಗೆ ಬರಬೇಕಾಗಿರ್ತಕ್ಕಂಥ ಜವಾಬ್ದಾರಿ, ಅವನಿಗೆ ಬರಬೇಕಾಗಿರ್ತಕ್ಕಂಥ ಶಿಸ್ತು ಒಂದು ಹತ್ತು ಪಟ್ಟು ಜಾಸ್ತಿ ಮಾಡ್ಕೋಬೇಕು ಅವನು. ಸಹಜವಾಗಿ ಎಲ್ಲರಿಗೂ ಸಿಗುವಂಥ ಸ್ಥಾನ ಅಲ್ಲ ಇದು. ನಾವು ನಮ್ಮ ನಿಜ ಜೀವನದಲ್ಲಿ ಹೇಗೆ ಬದುಕ್ತೀವೋ ಅದನ್ನು ಜಾಸ್ತಿ ಇನ್ಸ್ಪೈರ್ ಆಗಿ ಅದರಿಂದ ಜಾಸ್ತಿ ಮೋಟಿವೇಟ್ ಆಗಿ ಬದುಕುವಂಥ ಅಭಿಮಾನಿಗಳು ಇರ್ತಾರೆ. ಸೊ ನೀವು ಹೇಳಿರೋ ಪ್ರಕಾರ ಬಹಳ ಕೆಲವೊಬ್ರು ಮಾತ್ರ ಇದನ್ನು ಅರ್ಥ ಮಾಡಿಕೊಂಡು ಆ ಥರ ಜೀವಿಸುವಂಥದ್ದು. ಅಂದರೆ ಆ ಥರದ್ದು ವ್ಯಕ್ತಿತ್ವಗಳು ಯಾಕೆ ನಾಯಕ ನಟರಲ್ಲಿ ಬದಲಾವಣೆಗಳಾಗುತ್ತೆ ಅಥವಾ ಯಾಕೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಲ್ಲ, ಅದು ಅದಕ್ಕೆ ಹಿಂದೆ ಏನು ಕಾರಣಗಳು ಅವೆಲ್ಲ ಅದು ನನಗೂ ಅದು ಕಾಡುತ್ತೆ. ಬಟ್ ನೀವು ಹೇಳಿದಾಗ ಆ ಶಿಸ್ತುಗಳು ಬರಬೇಕು ಸರ್. ನಾವು ಒಂದು ತುಂಬ ಜವಾಬ್ದಾರಿ ಅಂದರೆ ಮೈಯೆಲ್ಲ ಕಣ್ಣಾಗಿರಬೇಕು. ನಾವು ತಪ್ಪು ಮಾಡೋಂಗೆ ಇಲ್ಲ ಸರ್. ಒಬ್ಬ ರಾಜಕಾರಣಿ ತಪ್ಪು ಮಾಡ್ಬೋದು, ಒಬ್ಬ ಬೇರೆ ಯಾರೋ ಒಂದು ಪ್ರೊಫೆಷನಲ್ ಇರೋದು ತಪ್ಪು ಮಾಡ್ಬೋದು, ಒಂದು ಕ್ಷಮೆ ಅನ್ನೋದಿದೆ. ಬಟ್ ನಾವು ಸಿನಿಮಾ ಕಲಾವಿದರಾಗಿ ಎಷ್ಟೋ ಕೋಟ್ಯಾಂತರ ಜನಗಳಿಗೆ ನಾವು ಮಾದರಿ ಆಗಿರ್ತೀವಿ. ಮೈಯೆಲ್ಲ ಕಣ್ಣಾಗಿರ್ಬೇಕು, ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಂಗಿಲ್ಲ. ಎಷ್ಟೊಂದು ಅದಕ್ಕೆ ತ್ಯಾಗಗಳು ಇರುತ್ತೆ, ನಮ್ಮ ಆಸೆಗಳು, ನಮ್ಮ ಎಷ್ಟೊಂದು ಚಟಗಳು ಎಲ್ಲನೂ ಕೂಡ ನಾವು ಬದಿಗಿಟ್ಟು ಒಂದು ತ್ಯಾಗ ಮಾಡಿ ಜನಕ್ಕೆ ನಿಲ್ಲಬೇಕಾಗತ್ತೆ. ಯಾಕಂದರೆ ದೇವರ ಆ ಜಾಗ ಕೊಟ್ಟಿದ್ದಾನೆ ಅಂತಂದರೆ ಒಂದು ರಾಜಕ್ಕಿಂತ ಕಡಿಮೆ ಅಲ್ಲ ಸರ್. ಅಂದರೆ ಆಳ್ವಿಕೆ ರೀತಿನಲ್ಲಿ ನಾನು ಹೇಳ್ತಾ ಇಲ್ಲ, ಅದು ಮೋಟಿವೇಟ್ ಮಾಡೋ ರೀತಿನಲ್ಲಿ, ಅಳವಡಿಸೋ ರೀತಿನಲ್ಲಿ ನಾವು ಜನನ ಒಂದು ಜನಗೊಂದು ಮಾರ್ಗದಲ್ಲಿ ತೊಗೊಂಡೋಗುವಂಥ ಸಾಮರ್ಥ್ಯ, ಶಕ್ತಿ ಬಂದ್ಬಿಟ್ಟಿರುತ್ತೆ.
ಅಳವಡಿಸಿಕೊಳ್ಳುವ ರೀತಿ,
ಸೊ ಹಾಗಾಗಿ ಅದು ಬರಬೇಕು ಆ ಶಿಸ್ತು. ಇನ್ನೊಂಚೂರು ಸಾಕಷ್ಟು ಜನ ಬಹಳ ಸೀರಿಯಸ್ ಆಗಿ ತೊಗೋಬೇಕು ಈ ಪ್ರೊಫೆಷನ್ನ, ಉಡಾಫೆ ಆಗಿ ತೊಗೋಬಾರ್ದು. Cinema is a very very serious profession, ಅದು ಬರಬೇಕು ಅದು ಶಿಸ್ತು.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀರಿ?
ಈಗ ಸದ್ಯಕ್ಕೆ ನೂರ ಇಪ್ಪತ್ತು ಅನ್ನೋದು ಲೈನಪ್ ಆಗಿದೆ sir.
K V N
K V N ಸಂಸ್ಥೆಯಿಂದ ನಿರ್ಮಾಣ, ಸಾರಿ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದು.
ಅದೊಂದು ನಿಮಗೆ ಅದೊಂದು ದೊಡ್ಡ ಶಕ್ತಿ ಅಂತ ಅನಿಸುತ್ತೆ.
ಖಂಡಿತ ಖಂಡಿತ ಸರ್, ತುಂಬ ದೊಡ್ಡ ಶಕ್ತಿ ಅದು ಬಂದಿರತಕ್ಕಂಥ.
ನಿಮ್ಮ ಸಿನಿಮಾದಲ್ಲಿ ಪ್ರಕಾಶ್ ಬೆಳವಾಡಿ ಅಂತ ಹಿಡಿದು ತುಂಬಾ ಜನ ಇದ್ದಾರೆ.
ಹಾಂ ಸರ್,
ಆ ವಿಷಯದಲ್ಲಿ ಅಷ್ಟು ನಿಮ್ಮನ್ನು ಬಿಟ್ಟು ಉಳಿದ Team ಹೇಗೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ?
ಹಾಂ sir. Sir wonderful coordination, artist wise, technicians wise. ನಾನು ತುಂಬ ಅಂದರೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ ಅವರಿಗೆ. ಅಷ್ಟೊಂದು ದೊಡ್ಡ ಕಲಾವಿದರಾದರೂ ಅವ್ರು ವರ್ಕ್ಶಾಪ್ಸಿಗೆ ಬಂದಿದ್ದಾರೆ. ನಾವು ಸಿನಿಮಾದ ಸ್ಟೋರಿ ಬೋರ್ಡ್ ಮಾಡಿ, ಅದಕ್ಕೆ ಡಬ್ಬಿಂಗ್ ಮಾಡಿ, ಅದಕ್ಕೆ ಒಂದು ರಫ್ ರೀ ರೆಕಾರ್ಡಿಂಗ್ ಮಾಡಿ, ಅದನ್ನು ತೆರೆ ಮೇಲೆ ಕಲಾವಿದರಿಗೆ ತೋರಿಸಿ, ಸಿನಿಮಾ ಹಿಂಗೆ ಬರುತ್ತೆ, ಇದು ಸಿನಿಮಾದ ಭಾವನೆಗಳಂತ ತೋರಿಸಿ, ಅದಕ್ಕೆ ವರ್ಕ್ಶಾಪ್ಸ್ಗಳು ಮಾಡಿ, ಆಮೇಲೆ ಎಲ್ಲೂ ಕೂಡ ಆರ್ಟಿಸ್ಟ್ಗಳು ನಾನು ಇವತ್ತು ಹೋಗಬೇಕು, ನನ್ನ ಕಾಲ್ ಶೀಟ್ ಮುಗೀತು, ನಂದು ಇಷ್ಟೇ ಡೇಟ್ಸು ಹೇಳಿದ್ದಂಥದ್ದೆಲ್ಲ ಎಲ್ ಆ ವಿಚಾರದಲ್ಲಿ artist and technicians I am very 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 grateful to them sir. ನನ್ನ ಒಂದು ಹಠಕ್ಕೆ, ನಾನು ಮಾಡಿರ್ತಕ್ಕ ಮಾಡಬೇಕಂತ ಕ್ವಾಲಿಟಿ ಆಫ್ ಸಿನಿಮಾಗೆ ತುಂಬ ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ ಎಲ್ಲರೂ.
ಪವನ್ ಕತೆ ಹೇಳುವಾಗ ಹೇಗಿತ್ತು? ಈಗ ಈ ಸಿನಿಮಾ ನೋಡಿದಾಗ ಅವನ ಅವರ ವರ್ಕ್ ಯಾವ ರೀತಿಯಲ್ಲಿ?
ಅಲ್ಲ, ಇದನ್ನು ತುಂಬ ಒಂದು ಕೋಆರ್ಡಿನೇಷನಲ್ಲೇ ಹೋಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಕಥೆಗೆ ಪ್ರತಿಯೊಂದು ಫ್ರೇಮ್ ಟು ಫ್ರೇಮ್ ಕೂಡ ನಾನು ಅದೇ ನಾನು ಹೇಳಿದೆ ನನ್ನ ಅನುಭವ. ಇವಾಗ ಏನಾಗುತ್ತೆ, ಒಂದು ದೊಡ್ಡ ಚಾಲೆಂಜ್, ಒಬ್ಬ ಸಿನಿಮಾ ಆ್ಯಕ್ಟರ್ ಅದನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಹೊರಟಿದ್ದಾನೆ, ಕಷ್ಟದಲ್ಲಿ ತನ್ನ ಕಾರು ಮನೆ ಎಲ್ಲನೂ ಮಾರಾಟ ಮಾಡಿ ಅಡ ಇಟ್ಟು ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾನೆ ಅಂದರೆ ಅಲ್ಲಿ ಏನಾಗುತ್ತೆ, ಒಬ್ಬ ನಿರ್ದೇಶಕನಿಗೆ ಈಗ ಪ್ರಶ್ನೆ ಕಾಡುತ್ತೆ, ಅವನಿಗೆ ನಾನು ಈ ಬಜೆಟ್ ಇನ್ಕ್ರೀಸ್ ಮಾಡಬೇಕಾ, ಬಜೆಟ್ ಡಿಕ್ರೀಸ್ ಮಾಡಬೇಕಾ? ಡಿಕ್ರೀಸ್ ಮಾಡೋದ್ರಿಂದ ಸಿನಿಮಾ ಸೋಲೋ ಸಾಧ್ಯತೆ ಇದೆ, ಇನ್ಕ್ರೀಸ್ ಮಾಡೋದ್ರಿಂದ ಆ್ಯಕ್ಟರಿಗೆ ಕಷ್ಟ ಆಗೋ ಸಾಧ್ಯತೆಗಳಿದ್ದಾವೆ.
ಹೌದು, ನಿರ್ಮಾಪಕ ಸೋಲುವ ಸಾಧ್ಯತೆ
ಹಾಂ, ಹಾಗಾಗಿ ಏನಾಗುತ್ತೆ, ಒಟ್ಟಿಗೆ ನಿಲ್ಲಬೇಕಾಗತ್ತೆ. ಅಂದರೆ ಕೆಲವೊಂದು ಸಲ ಬ ಪ್ರೊಡಕ್ಷನ್ನು ಡಿಸೈಡ್ ಮಾಡಿ ನಾವು ಆರ್ಟಿಸ್ಟಿಕ್ ವರ್ಕ್ ಆಗಿರಲಿ, ಶೆಡ್ಯೂಲ್ಸ್ ಆಗಿರಲಿ, ಅದು ಮಾಡಬೇಕಾಗತ್ತೆ. ಸೊ ಹಾಗಾಗಿ it is a coordination. So ಈ ಸಿನಿಮಾದಲ್ಲಿ ಹೆಸರಿಗೆ ಮಾತ್ರ ನಾನು ಪ್ರೊಡ್ಯೂಸರು, ಹೆಸರಿಗೆ ಮಾತ್ರ ಅವರು ಡೈರೆಕ್ಟ್ರು, ಹೆಸರಿಗೆ ಮಾತ್ರ ಇವರು ಎಡಿಟರ್ ಅಂತ ನಾವು ಒಬ್ಬ ಡೆಸಿಗ್ನೇಷನ್ ಕೊಟ್ಟಿದ್ದೀವಿ ಬಿಟ್ಟರೆ ಎಲ್ಲರೂ ಎಲ್ಲರೂ ಕೆಲಸಗಳನ್ನು ಮಾಡಿದ್ದಾರೆ.
ಅಂದ್ರೆ pure team work.
ಪ್ರತಿಯೊಬ್ಬ ಹಾಂ complete team.
So wish all the best, ಒಳ್ಳೇದಾಗ್ಲಿ.
Yes sir, thank you, thank you so much. ಹಾಂ ಸರ್,
ಹಾಗೆ ಆಮೇಲೆ ಈ ಸಿನಿಮಾದ ಮೂಲಕ ನಿಮ್ಮ ಎಲ್ಲ ಕನಸುಗಳು ಈಡೇರಲಿ. ಯಾಕಂದ್ರೆ ಇದೊಂದು ಸಿನಿಮಾ ಅಷ್ಟೇ ಅಲ್ಲ, ಇದು ಬದುಕು. ಈ ಸಮಾಜದಲ್ಲಿ ನಡೀತಾ ಇರುವಂತ ಒಂದು ದಾರುಣ ಸಮಸ್ಯೆಗೆ ಮುಖಾಮುಖಿಯಾಗಿದ್ದೀರಿ.
ಹಾಂ ಸರ್,
ಹಾಗಾಗಿ ಈ ಸಿನಿಮಾದ ಗೆಲುವು ಬಹುಶಃ ಸಮಾಜದ ಆತ್ಮಶಕ್ತಿಯ ಗೆಲುವು ಅಂತ ನಾನು ಭಾವಿಸಿದ್ದೇನೆ.
ಹೌದು ಹೌದು ಹೌದು.
ಹಾಗಾಗಿ ನಿಮಗೆ ಒಳ್ಳೇದಾಗಲಿ.
ಆ್ಯಂಡ್ ಒಂದು ವಿಶೇಷವಾದಂಥ ಧನ್ಯವಾದಗಳು ನಿಮಗೆ. Because ನಾವು ಎಷ್ಟೊಂದು ಜನ ಜೊತೆ ಕೂತ್ಕೊಂಡು ಸಂದರ್ಶನ ಮಾಡಿರ್ತೀವಿ, ವಿಚಾರಗಳನ್ನ ಮಾತಾಡಿರ್ತೀವಿ. ಒಂದು ಜ್ಞಾನಜೀವಿ ಸಂಪೂರ್ಣವಾಗಿ ಸಿನಿಮಾಗಳನ್ನು ಅಣ್ಣವ್ರ ಕಾಲದಿಂದ ಇವತ್ತುವರೆಗೂ ಎಲ್ಲ ಪ್ರತ್ಯಕ್ಷ ಸಾಕ್ಷ್ಯವಾಗಿ ನೋಡ್ಕೊಂಡು ನೀವು ಬಂದಂಥವ್ರು. ನೀವು ಸಂದರ್ಶನ ಮಾಡೋದು ಇದು ನನ್ನ ಇಂಟರ್ವ್ಯೂ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಇದು ನೀವು ನಿಮ್ಮ ಆಶೀರ್ವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಯ್ಯೋ,
ಯಾವುದೋ ಒಂದು, ಯಾಕಂದರೆ ಆತ್ಮಾವಲೋಕನ ಅಂತ ಅಂತೀವಲ್ಲ, ನಮಗೆ ನಾವು ಕಂಡ್ಕೊಳ್ಳೋದು, ನೀವು ಎದುರುಗಡೆ ಕೂತ್ಕೊಂಡಾಗ ಒಂದು ಭಯ ಅನ್ನೋದಿರುತ್ತೆ ನಮಗೆ.
ಹೌದು.
ಹೌದಪ್ಪ, ಇಷ್ಟು ಅಂದರೆ ನಮಗೊಂದು ಸಾಮರ್ಥ್ಯ ಅನ್ನೋದಿದೆ, ಇಷ್ಟು ದಿನ ನಾವು ದುಡ್ದಿದ್ದು, ನಾವು ಇಲ್ಲಿವರೆಗೂ ಬಂದಿದ್ದು, ನಿಮ್ಮ ಮುಂದೆ ಕೂತ್ಕೊಂಡು ನಾವು ಸಂದರ್ಶನ ಮಾಡ್ತಾ ಇರೋದು ಅದು ನಮ್ಮ ಸಾರ್ಥಕತೆ ಅಂತ ನನಗೆ ನಾನು ಅದನ್ನು ಭಾವಿಸ್ತೀನಿ. ತುಂಬ ತುಂಬ ಧನ್ಯವಾದಗಳು. ಬಂದು ನಿಮ್ಮ ಒಂದು ಆಶೀರ್ವಾದ ಕೊಟ್ಟಿದ್ದೀರ, ನಮ್ಮ ಸಿನಿಮಾಗೆ ಒಂದು ಪ್ರೋತ್ಸಾಹ ಕೊಡೋ ಮುಖಾಂತರ, ನಿಮ್ಮ ಪ್ರಶ್ನೆಗಳ ಮುಖಾಂತರ ಜನಕ್ಕೆ ಸರಿಯಾದ ರೀತಿಯಲ್ಲಿ ಸಿನಿಮಾ ಏನು ನಾನೇನು ಅಂತ ತಲುಪಿಸೋದಕ್ಕೆ ನೀವು ಒಂದು ಸಹಾಯ ಮಾಡಿದ್ದೀರಾ. ನಿಮಗೆ ನನ್ನ ವಿಶೇಷ ಕೃತಜ್ಞತೆಗಳು, ಧನ್ಯವಾದಗಳು ಸರ್.
Thank you, thank you, thank you. ವೀಕ್ಷಕರೇ, ಇಲ್ಲಿಯವರೆಗೆ ajay rao ವೈಯಕ್ತಿಕವಾಗಿಯೂ ಒಬ್ಬ ಕಲಾವಿದನಾಗಿಯೂ ಒಬ್ಬ ನಿರ್ಮಾಪಕನಾಗಿಯೂ ಯಾವ ರೀತಿಯ ಒಂದು ನಡಿಗೆಯನ್ನ, ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ. ಮತ್ತೆ ಯುದ್ಧಕಾಂಡ ಕೇವಲ ವ್ಯಾವಹಾರಿಕವಾಗಿ ಒಂದು ಮಾಡಿದ ಸಿನಿಮಾ ಅಲ್ಲ, ಅದು ನಮ್ಮ ಬದುಕು, ನಮ್ಮ ಸಮಾಜ, ಅದರ ಮಧ್ಯೆ ವ್ರಣವಾಗಿ ಕಾಡ್ತಾ ಇರುವಂತ, ಮುಖ್ಯವಾಗಿ ಹೆಣ್ಣುಮಕ್ಕಳ ಬದುಕಿಗೆ ಅದರ ಮೇಲೆ ಒಂದು ಸಿನಿಮಾ ಮಾಡುವ ಮೂಲಕ ಈ ಸಮಾಜದ ಕಣ್ತೆರೆಸುವ ಕೆಲಸವನ್ನ ajay rao ಟೀಮ್ ಮಾಡಿದೆ ಅಂತ ನಾನು ಪ್ರಾಮಾಣಿಕವಾಗಿ ನಂಬಿದ್ದೇನೆ. ಯಾಕೆಂತಂದ್ರೆ ಒಂದಿಷ್ಟು ಈ ಸಂದರ್ಶನಕ್ಕೆ ಪೂರ್ವಭಾವಿಯಾಗಿ ಅವರ ಸ್ಟುಡಿಯೋದಲ್ಲಿ ಒಂದಿಷ್ಟು ತುಣುಕುಗಳನ್ನ, ಅದನ್ನ ಇದನ್ನ ನಾನು ನೋಡಿದ್ದೇನೆ, ತೋರಿಸಿದ್ದಾರೆ. ಅದರ ಆಧಾರದಲ್ಲಿ ನನ್ನೊಳಗೆ ಒಂದು ಒಂದು ಭಾವನಾತ್ಮಕವಾಗಿ ನಾನು ಒಂದು ಹೆಣ್ಣೆತ್ತ ತಂದೆ ಆದುದರಿಂದ ನನಗೂ ಅದು ರೋಮಾಂಚನವನ್ನು ತಂದಿದೆ, ಅದರಿಸಿದೆ, ಅದು ನನ್ನನ್ನು ಭಾವನಾತ್ಮಕವಾಗಿ ತಟ್ಟಿದೆ, ಮುಟ್ಟಿದೆ, ಅಲುಗಾಡಿಸಿದೆ. ಹಾಗಾಗಿ ಈ ಸಿನಿಮಾವನ್ನ ಸಿನಿಮಾ ಅಂತ ನೋಡ್ಬೇಡಿ, ಈ ಸಿನಿಮಾ ನಮ್ಮೆಲ್ಲರ ಜವಾಬ್ದಾರಿ ಅಂತ ನೀವು ಥಿಯೇಟ್ರಿಗೆ ಬರ್ತೀರಿ, ನೋಡ್ತೀರಿ, ಮತ್ತದನ್ನ ವಾಪಸ್ಸು ಸಿನಿಮಾವನ್ನ ಜನಕ್ಕೆ ಮುಟ್ಟಿಸುವ ಕೆಲಸವನ್ನು ನೀವು ಮಾಡ್ತೀರಿ ಅಂತ ನಾನು ನಂಬಿದ್ದೇನೆ. ನಮಸ್ತೆ.